Thalapathy Vijay Tamilaga Vettri Kazhagam ಪಕ್ಷವನ್ನ ಈಗಾಗಲೇ ಘೋಷಣೆ ಮಾಡಿದ್ದು, ಅಧಿಕೃತವಾಗಿ ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇನ್ನೆರಡು ಸಿನಿಮಾಗಳ ಚಿತ್ರೀಕರಣವನ್ನ ಮುಗಿಸಿ ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳಲಿದ್ದಾರೆ ಅನ್ನೋದನ್ನ ಈಗಾಗಲೇ ವಿಜಯ್ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಹಲವು ವರ್ಷಗಳಿಂದ ತನ್ನದೇ ಸಂಘಟನೆಯನ್ನ ಮಾಡಿಕೊಂಡು ಜನಸೇವೆಯನ್ನ ಮಾಡ್ತಾ ಇದ್ದ ವಿಜಯ್ ಅವರು ಇದೀಗ ಫುಲ್ ಟೈಮ್ ರಾಜಕಾರಣಿ ಆಗೋದಕ್ಕೆ ರೆಡಿಯಾಗ್ತಿದ್ದಾರೆ. ಇನ್ನು ವಿಜಯ್ ಅವರು ರಾಜಕಾರಣಕ್ಕೆ ಎಂಟ್ರಿಯನ್ನು ಕೊಡ್ತಿದ್ದಾರೆ ಅನ್ನೋದು ಅಧಿಕೃತವಾಗ್ತಾ ಇದ್ದಂತೆ ತಮಿಳುನಾಡಿನಾದ್ಯಂತ ರಾಜಕೀಯ ಹೊಸ ಸಂಚಲನ ಸೃಷ್ಟಿಯಾಗಿದೆ. ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ದು ತಮ್ಮ ನೆಚ್ಚಿನ ನಟ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿರೋದನ್ನ ಸಂಭ್ರಮಿಸುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಬ್ಬರದ ಪ್ರಚಾರ ನಡೀತಾ ಇದೆ. ಇನ್ನು ವಿಜಯ್ ಅವರು ಈ ಬಾರಿಯ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಅವರೇ ಹೇಳಿಕೊಂಡಂತೆ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ವಿಜಯ್ ಅವರ ಪಕ್ಷ ಸ್ಪರ್ಧೆಯನ್ನ ಮಾಡ್ತಿಲ್ಲ. ಮುಂಬರುವ ಎರಡು ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿ ಘೋಷಿಸಿದ್ದಾರೆ. ವಿಜಯ್ ಅವರ ಈ ನಿರ್ಧಾರವನ್ನ ಅನೇಕ ಮಂದಿ ಸ್ವಾಗತಿಸಿದ್ದಾರೆ. ಸೆಲೆಬ್ರಿಟೀಸ್ ಇಂದ ಹಿಡಿದು ರಾಜಕಾರಣಿಗಳವರೆಗೂ ಕೂಡ ಅವರ ರಾಜಕೀಯ ಜೀವನಕ್ಕೆ ಶುಭ ಹಾರೈಸುತ್ತಿದ್ದಾರೆ. ಆದರೆ ಇನ್ನೊಂದಷ್ಟು ಮಂದಿ ವಿಜಯ್ ಅವರ ರಾಜಕೀಯ ಎಂಟ್ರಿಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಇನ್ನು ದಳಪತಿ ವಿಜಯ್ ಅವರ ರಾಜಕೀಯ ಎಂಟ್ರಿ ಸುದ್ದಿ ಬೆನ್ನಲ್ಲೇ ನಟ ಅರವಿಂದ ಸ್ವಾಮಿಯವರು ಹೇಳಿಕೆ ನೀಡಿರುವ ಹಳೆಯ ವಿಡಿಯೋ ಸಖತ್ ವೈರಲ್ ಆಗ್ತಿದೆ. ಆ ವಿಡಿಯೋದಲ್ಲಿ ನಟ ಅರವಿಂದ ಸ್ವಾಮಿ,
ನಾನು ರಜನಿ ಸರ್ ಅವರ ದೊಡ್ಡ ಅಭಿಮಾನಿ, ಕಮಲ್ ಸರ್ ಅವರ ದೊಡ್ಡ ಅಭಿಮಾನಿ, ಹಾಗೆ ವಿಜಯ್ ಅಂದ್ರೂ ಕೂಡ ನನಗೆ ತುಂಬಾ ಇಷ್ಟ. ಆದರೆ ನಾನು ಅವರಿಗೆ ವೋಟ್ ಮಾಡುವುದಿಲ್ಲ ಎಂದಿದ್ದಾರೆ. ಒಬ್ಬ ನಟನಿಗೆ ಒಳ್ಳೆ ಸರ್ಕಾರದ ನೀತಿಗಳನ್ನ ಮಾಡಲು ಅರ್ಹತೆ ಇದೆ ಎಂದು ನೀವು ಹೇಗೆ ನಂಬ್ತೀರಿ ಅಂತ ನಟ ಅರವಿಂದ ಸ್ವಾಮಿ ಅವರು ಪ್ರಶ್ನಿಸಿದ್ದಾರೆ. ಸಿನಿಮಾದಲ್ಲಿ ನಟನೆ ಮಾಡಿದ್ದಷ್ಟು ರಾಜಕೀಯ ಸುಲಭವಲ್ಲ ಎಂದಿದ್ದಾರೆ ಅರವಿಂದ ಸ್ವಾಮಿ. ಹಾಗಂತ ನಾನು ಅವರಿಂದ ಏನೂ ಆಗಲ್ಲ ಅಂತ ಹೇಳ್ತಾ ಇಲ್ಲ. ಇದೆಲ್ಲ ಮಾಡೋಕೆ ಅವರ ಕೈಯಲ್ಲಿ ಸಾಧ್ಯವಿಲ್ಲ ಅಂತಾನೂ ನಾನು ವಾದಿಸ್ತಾ ಇಲ್ಲ. ಆದರೆ ರಾಜಕೀಯ ಮಾಡೋಕೆ ಕಲಿಕೆಯು ಮುಖ್ಯ ಎಂದಿದ್ದಾರೆ ಅರವಿಂದ ಸ್ವಾಮಿ. ನಟರು ರಾಜಕೀಯದ ಬಗ್ಗೆ ಎಷ್ಟು ತಿಳಿದಿದ್ದಾರೆ? ಸಿನಿಮಾದಲ್ಲಿ ಜನರನ್ನ ಹೀರೋ ಕಾಪಾಡಿದಂತೆ ರಾಜಕೀಯದಲ್ಲಿ ಮಾಡಲು ಆಗಲ್ಲ ಎಂದು ಅರವಿಂದ ಸ್ವಾಮಿ ಅವರು ಹೇಳೋ ಮೂಲಕ ನಟ ವಿಜಯ್ ಅವರಿಗೆ ತಾವು ವೋಟ್ ಮಾಡೋಲ್ಲ ಎಂದಿದ್ದಾರೆ.